ಸಮಯದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಧಾರವಾಡ ಇವರು ಹಳೆ ಗಬ್ಬೂರು ಹೊರವಲಯದಲ್ಲಿರುವಂತಹ ಒಂದು ಗೋಡನಲ್ಲಿ ಅಂಗನವಾಡಿ ಮಕ್ಕಳಿಗೆ, ಗರ್ಭಿಣಿಯರಿಗೆ ಮತ್ತು ಬಾಣಂತಿಯವರಿಗೆ ಕೊಡಬೇಕಾಗಿರುವಂತಹ ಸರ್ಕಾರದಿಂದ ಉಚಿತವಾಗಿ ಫಲಾನುಭವಿಗಳಿಗೆ ಕೊಡಬೇಕಾಗಿರುವಂತಹ ಆಹಾರ ಪದಾರ್ಥಗಳನ್ನ ಸಂಗ್ರಹ ಮಾಡಿಕೊಂಡು ಒಂದು ಗೋಡನಲ್ಲಿ ಸ್ಟೋರ್ ಮಾಡಿರುವಂತದ್ರ ಮಾಹಿತಿ ಬಂದದ್ರ ಮೇರೆಗೆ ಶ್ರೀಮತಿ ಕಮಲವ್ವ ಅಂತ ಇವರು ಜಿಲ್ಲಾ ನಿರೂಪಣಾಧಿಕಾರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಧಾರವಾಡ, ಇವರು ಕೊಟ್ಟ ಒಂದು ಫಿರ್ಯಾದ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಗರ್ಭಿಣಿ ಹೆಣ್ಮಕ್ಳು, ಬಾಣಂತಿಯರು, ಅಂಗನವಾಡಿಗೆ ಹೋಗುವಂತ ಮಕ್ಕಳು ಮತ್ತೆ ಅಂಗನವಾಡಿಗೆ ಹೋಗದೆ ಇರುವಂತ ಮಕ್ಕಳು, ಅಂತವ್ರಿಗೆ ಅಂತವ್ರ ಸಪ್ಲೈಗೆ ಅಂತ ಇರುವಂತಹ ಫುಡ್ ಮಟೀರಿಯಲ್ ಮುಖ್ಯವಾಗಿ ಇದರಲ್ಲಿ ಗೋಧಿ ರವೆ ಇದೆ, ಮಿಲ್ಲೆಟ್ ಲಡ್ಡು ಇದೆ, ಪುಷ್ಟಿ ಅಂತ ಹೇಳ್ಬಿಟ್ಟು ಒಂದು ಸಪ್ಲಿಮೆಂಟ್ ಇದೆ, ಅಕ್ಕಿ ಇದೆ, ಹಾಲಿನ ಪುಡಿ ಇದೆ, ಅದೇ ರೀತಿ ಸಾಂಬಾರ್ ಮಸಾಲ, ಬೆಲ್ಲ, ಉಪ್ಪಿಟ್ಟು ಮಸಾಲ, ಸಕ್ಕರೆ, ಕಡಲೆಬೇಳೆ, ಹೆಸರುಕಾಳು, ಗೋಧಿ ರವೆ, ಅಕ್ಕಿ ಎಲ್ಲ ಸೇರಿದಂತೆ ಒಟ್ಟು ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸರ್ಕಾರದಿಂದ ಫಲಾನುಭವಿಗಳಿಗೆ ಸಪ್ಲೈ ಮಾಡ್ಲಿಕ್ಕೆ ಇಟ್ಕೊಂಡಿದ್ದಂತಹ ವಸ್ತುಗಳು ಸೀಸ್ ಆಗಿದೆ. ಸೊ ಅದರ ಹಿನ್ನೆಲೆಯಲ್ಲಿ ನಾವು ಆ ಗೋಡನ್ ಮಾಲೀಕ ಏನಿದ್ದ ಮೊಹಮ್ಮದ್ ಗೌಸ್ ಖಲೀಫಾ ಅಂತ, ಮತ್ತೆ ಆ ಗೋಡನ್ ಬಾಡಿಗೆದಾರ ಯಾರಿದ್ದ ಗೌತಮ್ ಸಿಂಗ್ ಠಾಕೂರ್ ಅನ್ನುವಂಥವನು, ಜೊತೆಗೆ ಆ ಎರಡು ವಾಹನಗಳೇನಿತ್ತು ಶಿವಕುಮಾರ್ ದೇಸಾಯಿ ಮತ್ತೆ ಬಸವರಾಜ್ ಭದ್ರಶೆಟ್ಟಿ ಅಂತ ಅವನು ಬೊಲೆರೋ ವಾಹನದ ಚಾಲಕ, ಅದೇ ರೀತಿ ಮಂಜುನಾಥ್, ಫಕೀರೇಶು, ಕೃಷ್ಣ ಮತ್ತೆ ರವಿ ಅಂತ ಸ್ಥಳದಲ್ಲಿದ್ದಂತ ಒಟ್ಟು ಎಂಟು ಜನರನ್ನ ವಶಕ್ಕೆ ತಗೊಂಡು ವಿಚಾರಣೆ ಒಳಪಡಿಸಿದೀವಿ. ಅದಾದ್ಮೇಲೆ ಆ ವಾಹನ ಚಾಲಕರು ಮತ್ತೆ ಇವ್ರು ಯಾರು ಅವ್ರ ಜೊತೆ ಸಹಾಯಕರಾಗಿತ್ತು ಅವ್ರಗಳ ಕಡೆ ಸಿಕ್ಕಂತ ಮಾಹಿತಿ ಪ್ರಕಾರ ಎಲ್ಲೆಲ್ಲಿ ಪ್ರತಿ ಅಂಗನವಾಡಿಗೆ ಮತ್ತೆ ಪ್ರತಿ ಫಲಾನುಭವಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಂತ ಅಂಗನವಾಡಿ ಕಾರ್ಯಕರ್ತರು ಏನಿದ್ದಾರೆ ಅವ್ರಿಗೆ ಎಷ್ಟು ರಿಕ್ವೈರ್ಮೆಂಟ್ ಇತ್ತು, ಎಷ್ಟು ಡಿಮ್ಯಾಂಡ್ ಮಾಡ್ತಾ ಇದ್ರು, ಆಮೇಲೆ ಎಷ್ಟು ಸಪ್ಲೈ ಮಾಡ್ತಾ ಇದ್ರು ಅನ್ನುವಂಥದ್ದೆಲ್ಲ ನಾವು ಸಂಬಂಧಪಟ್ಟ ಇಲಾಖೆಯಿಂದ ಮಾಹಿತಿ ತಗೊಂಡು ಮತ್ತೆ ಇವರಲ್ಲಿ ಏನೊಂದು ಎವಿಡೆನ್ಸಸ್ ಸಿಕ್ತು ಅದ್ರ ಬೇಸಿಸ್ ಮೇಲೆ ಸುಮಾರು ಹದಿನೆಂಟು ಅಂಗನವಾಡಿಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಇಂಡೆಂಟ್ ಅನ್ನು ಹಾಕುವಂಥದ್ದು ಮತ್ತೆ ಸಪ್ಲೈ ಮಾಡುವಂಥ ಸಂದರ್ಭದಲ್ಲಿ ಕಡಿಮೆ ಚೀಲಗಳನ್ನ ಇಳಿಸ್ಕೊಂಡು ಇನ್ನು ಉಳಿದದ್ದನ್ನ ಈ ಗೋಡನ್ಗೆ ಕಳಿಸ್ಕೊಡೋದ್ರಲ್ಲಿ ವ್ಯವಸ್ಥಿತವಾಗಿ ಭಾಗಿಯಾಗಿರುವಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ಒಟ್ಟು ಹದಿನೆಂಟು ಜನ ಅಂಗನವಾಡಿ ಕಾರ್ಯಕರ್ತರು ಯಾರಿದ್ರು ಅವ್ರನ್ನು ಕೂಡ ನಾವು ವಶಕ್ಕೆ ತಗೊಂಡು ವಿಚಾರಣೆ ಮಾಡಿ ಅವ್ರದ್ದು ಪಾತ್ರ ಕಂಡು ಬಂದದ ಹಿನ್ನೆಲೆಯಲ್ಲಿ ಅವ್ರನ್ನು ಕೂಡ ಅರೆಸ್ಟ್ ಮಾಡಿದ್ದೇವೆ. ಒಟ್ಟಾರೆಯಾಗಿ ಎಂಟು ಪ್ಲಸ್ ಹದಿನೆಂಟು ಇಪ್ಪತ್ತಾರು ಜನ ಆರೋಪಿಗಳನ್ನ ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಮತ್ತು ಹೊಸ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಇದೊಂದು ಆರ್ಗನೈಸ್ಡ್ Crime, major organised crime ಅನ್ನುವಂಥ ಒಂದು ಸೆಕ್ಷನ್ ಏನಿದೆ ಅದನ್ನು ಕೂಡ ಅಳವಡಿಸಿಕೊಂಡು ನಾವು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಇದೊಂದು ಗಂಭೀರ ಪ್ರಕರಣ. ಇದರ ಪ್ರಮುಖ ಆರೋಪಿಗಳು ಯಾರು ಇದರ ಸೂತ್ರಧಾರ ರೀತಿಯಲ್ಲಿದ್ರು ಅವರು ರೇಡ್ ಆದ ತಕ್ಷಣ ಅಲ್ಲಿಂದಾನೇ ತಪ್ಪಿಸ್ಕೊಂಡಿರುವಂಥದ್ರ ಬಗ್ಗೆ ನಮಗೆ ಮಾಹಿತಿ ಬಂತು. ನಂತರ ಬೇರೆಲ್ಲ ಕಡೆ ಹುಡುಕುವಂತ ಪ್ರಯತ್ನ ಮಾಡಿದ್ದೇವೆ. ಸದ್ಯ ಅವರು ಹೊರ ರಾಜ್ಯಗಳಲ್ಲಿ ಇರೋದ ಇದ ತಪ್ಪಿಸ್ಕೊಂಡಿದ್ದಾರೆ, ತಲೆಮರೆಸ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಆದಷ್ಟು ಬೇಗ ಅವ್ರನ್ನ ಕೂಡ ವಶಕ್ಕೆ ಪಡೆಯಲಾಗುತ್ತೆ. ಮತ್ತೆ ಇವಾಗ ನಮಗೆ ಲಭ್ಯ ಮಾಹಿತಿ ಏನಿದೆ ಅದರ ಬೇಸಿಸ್ ಮೇಲೆ ಇನ್ನೂ ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಒಂದು ಸಮಗ್ರ ತನಿಖೆಯನ್ನ ಮಾಡ್ತಾ ಇದ್ದೇವೆ. ಈ ಸಮಗ್ರ ತನಿಖೆಯಲ್ಲಿ ಯಾರ್ಯಾರ್ದು ಆಸ್ ಪರ್ the evidence ಪಾತ್ರ ಕಂಡು ಬರುತ್ತೆ ಅವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸುವಂಥದ್ದು, ಅವ್ರದ್ದು ಪಾತ್ರ ಖಾತ್ರಿ ಆದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಮಾಡಲಾಗುತ್ತೆ.
ಸರ್, ಮೋಡಸ್ ಆಪರೆಂಡಿ ಏನಿತ್ತಿಲ್ಲ?
ಮೋಡಸ್ ಆಪರೆಂಡಿ ಅಂತಂದ್ರೆ ಇದು ಎಂ ಎಸ್ ಟಿ ಅಂತ ಅಂದ್ರೆ ಮಹಿಳಾ ಸಪ್ಲಿಮೆಂಟರಿ ಪ್ರೊಟೆಕ್ಷನ್ ಸೆಂಟರ್. ಇದು ಜಿಲ್ಲೆಗೆ ಒಂದಿರುತ್ತಂತೆ. ಮತ್ತೆ ಇದು ಸದ್ಯ ನಮ್ಮ ಧಾರವಾಡದ ಲಕ್ಕಂನಹಳ್ಳಿ ಅಲ್ಲಿದೆ. ಇಲ್ಲಿ ಧಾರವಾಡ ಜಿಲ್ಲೆಯ ಅಂಗ ಅಂಗನವಾಡಿ ಕೇಂದ್ರಗಳಿಗೆ ಇಲ್ಲಿಂದ ಫುಡ್ ಸಪ್ಲೈ ಮಾಡ್ತಾರೆ. ಫುಡ್ ಸಪ್ಲೈ ಮಾಡುವಂತ ಸಂದರ್ಭದಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಒಂದು ಇಪ್ಪತ್ತು ಜನ ಮಕ್ಕಳು ಬರ್ತಾ ಇರ್ತಾರೆ. ಇವ್ರು ತೋರಿಸ್ಬೇಕಾದ್ರೇನೆ ನಲ್ವತ್ತು ಜನ ಬರ್ತಾರೆ ಅನ್ನೋ ರೀತಿ ರಾಂಗ್ ನಂಬರ್ಸ್ ತೋರಿಸ್ತಾರೆ ಒಂದು. ಎರಡನೇದು, ಆ ಡಿಫ್ರೆನ್ಸ್ ಏನು ಸ್ಟಾಕ್ ಇವರಿಗೆ ಡೆಲಿವರಿ ಆಗುತ್ತೆ, ಆ ಡೆಲಿವರಿ ನಮ್ದು ಇಷ್ಟೇ ಇದೆ ಅಂತಂದು ಒಂದು ಚೀಟಿಲಿ ಬರ್ಕೊಂಡು ಯಾರು ವಾಹನ ಸಪ್ಲೈ ಮಾಡಕ್ ಬಂದಿರ್ತಾರೆ ಅವ್ರಗಳಿಗೆ ಇಷ್ಟು ಬ್ಯಾಗ್ ಇಳಿಸ್ಕೊಂಡಿದೀವಿ, ಇಷ್ಟು ಬ್ಯಾಗ್ ನಾವು ವಾಪಸ್ ಕಳಿಸ್ತಿದೀವಿ ಅಂತಂದು ಒಂದು ಇನ್ಫಾರ್ಮಲಿ ಬರ್ಸ್ಕೊತಾರೆ. ಆ ಬರ್ಸ್ಕೊಂಡು ಅದನ್ನ ಈ ಒಂದು ಸಂಪೂರ್ಣ ಜಾಲವನ್ನ ಯಾರು ಸೂತ್ರಧಾರ ರೀತಿಯಲ್ಲಿ ನಡೆಸ್ತಾ ಇದ್ರು ಸೊ ಅವರಿಗೆ ಮಾಹಿತಿ ಕೊಟ್ಟು, ಸಪೋಸ್ ಈ ಹದಿನೆಂಟು ಕೇಂದ್ರಗಳಲ್ಲಿ ಸುಮಾರು ನೂರ ಎಂಬತ್ತು ಚೀಲ ಕೊಡಬೇಕಿತ್ತು, ಅದರಲ್ಲಿ ತೊಂಬತ್ತು ಚೀಲ ಕೊಟ್ಟಿದ್ವಿ, ಇನ್ನು ತೊಂಬತ್ತು ಚೀಲ ಉಳಿದಿದೆ, ತೊಂಬತ್ತು ಚೀಲ ಉಳಿದಿರೋದನ್ನ ಈ ಗೋಡನಲ್ಲಿ ಇಟ್ಟಿದ್ದೀವಿ ಅನ್ನೋ ರೀತಿ ಒಂದು ಪ್ರಾಪರ್ ನೆಟ್ವರ್ಕ್ ಇರುವಂಥದ್ದು ನಮಗೆ ತಿಳಿದು ಬಂದಿದೆ. ಸೊ ಎಮ್ ಮೋಡಸ್ ಏನಿತ್ತು ಅಂತಂದ್ರೆ ಅಲ್ಲಿಂದ ತರಬೇಕಾದ್ರೆ ಇಷ್ಟು ಅವಶ್ಯಕತೆಯಿಂದ ಇಂಡೆಂಟ್ ತಗೊಂಡ್ಬರ್ತಾರೆ, ಸಪ್ಲೈ ಮಾಡ್ಬೇಕಾದ್ರೆ ಕಡಿಮೆ ಸಪ್ಲೈ ಮಾಡ್ಬಿಟ್ಟು ಉಳಿದಿದ್ದನ್ನ ಇಲ್ಲಿ ಗೋಡನಲ್ಲಿ ಇಟ್ಕೊಂಡು ನಂತರ ಅದನ್ನ ರೀಪ್ಯಾಕಿಂಗ್ ಮಾಡೋ ಅವಶ್ಯಕತೆ ಬಿದ್ದರೆ ರೀಪ್ಯಾಕಿಂಗ್ ಮಾಡ್ಬಿಟ್ಟು ಮತ್ತೆ ಲೋಕಲ್ ಬೇರೆ ಬೇರೆ ಮಾರ್ಕೆಟ್ಗಳಲ್ಲಿ ಸೆಲ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಈಗ ಪ್ರಮುಖ ಆರೋಪಿಗಳಿಬ್ರೇನಿದ್ದಾರೆ ಅವರು ತಲೆಮರೆಸ್ಕೊಂಡಿದ್ದಾರೆ. ಅವ್ರು ಸಿಕ್ಕ ನಂತರ ಇನ್ನೂ ಹೆಚ್ಚು ವಿಷಯಗಳು ಡಿಸ್ಕ್ಲೋಸರ್ ಆಗುತ್ತೆ. ಇವನ್ ಅದರ್ವೈಸ್ ನಮ್ಗೆ ಈಗ ಆಲ್ರೆಡಿ ಏನ್ ಸಿಕ್ಕಿದ್ದಾರೆ ಅವ್ರ ಕಡೆಯಿಂದಲೂ ಸಾಕಷ್ಟು ಮಾಹಿತಿಯನ್ನ ನಾವು ಪಡ್ಕೊಂಡಿದ್ದೇವೆ. ಈಗ ನ್ಯಾಯಾಲಯಕ್ಕೆ ಅವ್ರನ್ನ ಹಾಜರು ಮಾಡುವಂತ ಅವಶ್ಯಕತೆ ಇರೋದ್ರಿಂದ ಮತ್ತೆ ಸಾಕಷ್ಟು ಜನರಿಗೆ ಇದೇನಾಗಿದೆ ಅನ್ನೋದು ಒಂದು ಗೊಂದಲ ಇರೋದ್ರಿಂದ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಅದರ್ವೈಸ್ ನಮ್ಮ ಇನ್ವೆಸ್ಟಿಗೇಷನ್ ಇನ್ನು ತುಂಬಾ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದೆ. ಸದ್ಯಕ್ಕೆ ಇವರೇನು ಇಪ್ಪತ್ತಾರು ಜನ ಇದ್ದಾರೆ, ಹದಿನೆಂಟು ಜನ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಎಂಟು ಜನ ಗೋಡನ್ ಮಾಲೀಕರು ಮತ್ತೆ ಗೋಡನ್ ಬಾಡಿಗೆ ಹಿಡಿದಂಥವ್ರು, ವಾಹನ ಮಾಡಿದವರು ಮತ್ತೆ ಅವ್ರು ಸಪೋರ್ಟಿಂಗ್ ಇದ್ದಂಥವ್ರು, ಒಟ್ಟು ಇಪ್ಪತ್ತಾರು ಜನರನ್ನ ಈಗ ಅರೆಸ್ಟ್ ಮಾಡಿದ್ದೀವಿ. ಇದಿನ್ನು ಬಹಳ ದೊಡ್ಡ ಜಾಲ ಇದೆ. ಈ ಒಂದು ಪ್ರಕರಣದಲ್ಲಿ ಇನ್ನೂ ಹೆಚ್ಚು ಆ ಮುಂದುವರೆದ ತನಿಖೆ ಆಗುತ್ತೆ.
ಹದಿನೆಂಟು ಸರ್, ಹದಿನೆಂಟು ಜನ ಎಲ್ಲಿ ಹೋದ್ರು ಸರ್?
ಯಾರು ಸರ್ ಪ್ರಮುಖ ಸೂತ್ರಧಾರ?
ಅಲ್ಲ, ಹೆಸರು ಹೇಳೋದು ಬೇಡ, ಯಾಕಂದ್ರೆ ಎಫ್ ಐ ಆರ್ ಅಲ್ಲಿ ಒಬ್ರದ್ದು ಹೆಸರಿದೆ, ಇನ್ನೊಬ್ರದ್ದು ಹೆಸರಿಲ್ಲ. ಸೊ ಈಗ ಹೆಸರು ಹೇಳಿದ್ರೆ ಏನಾಗುತ್ತೆ, ಅದನ್ನ ರೆಫರೆನ್ಸ್ ಇಟ್ಕೊಂಡು ಮತ್ತೆ ಆಂಟಿಸಿಪೇಟರಿ ಬೇಲ್ ಮೂವ್ ಮಾಡ್ಲಿಕ್ಕೆಲ್ಲ ಅವಕಾಶ ಆಗುತ್ತೆ ಅಥವಾ ತಪ್ಪಿಸ್ಕೊಳ್ಲಿಕ್ಕಾಗತ್ತೆ. ಸೊ ಅದಕ್ಕೆ ಅವಕಾಶ ಬೇಡ. ಆ, ಒಬ್ಬ ಆಕೆ ಕೂಡ ಒಬ್ಳು ಅಂಗನವಾಡಿ ಕಾರ್ಯಕರ್ತೆ ಅನ್ನುವಂಥದ್ದು ಮತ್ತೆ ಸಾಕಷ್ಟು ಮಾಧ್ಯಮಗಳಲ್ಲಿ ಈಗಾಗಲೇ ಬಂದಿದೆ ಆಕೆ ಬಗ್ಗೆ ವಿವರಗಳು. ಸೊ ಆಕೆ ನಾವು ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿದ ಮೇಲೆ ನಾವು ಕನ್ಫರ್ಮ್ ಆಗಿ ಮತ್ತೊಮ್ಮೆ ಬ್ರೀಫಿಂಗ್ ಮಾಡಿ ಹೇಳ್ತೀವಿ.
ಈ ಹದಿನೆಂಟು ಜನ ಕಾರ್ಯಕರ್ತರು ಎಲ್ಲಿ ಅವರು ಸರ್?
ಸರ್, ಬರೇ ಹದಿನೆಂಟು
ಇವರೆಲ್ಲ ಇದೇ ಭಾಗದವರು, ಕಸ್ಬಾಪೇಟೆ ಮತ್ತೆ ಓಲ್ಡ್ ಹುಬ್ಳಿ ಸುತ್ತಮುತ್ತಲ ಏರಿಯಾದಲ್ಲಿ ಏನು ಅಂಗನವಾಡಿಗಳಿದ್ದಾವೆ ಅಲ್ಲಿರುವಂಥವ್ರು.
ಯಾವ ರೀತಿ ಅವ್ರಿಗೆ ಸಹಾಯ ಮಾಡ್ತಾ ಇದ್ರು ಇವರು?
ಯಾರಿಗೆ ಅಲ್ಲ, ಹೆಂಗ್ ಮಾಡ್ತಿದ್ರು ಅಂತಂದ್ರೆ it is very simple. ಇವಾಗ ನನ್ ನಾನು ಒಂದು ಅಂಗನವಾಡಿ ಕಾರ್ಯಕರ್ತೆ ಅಂದ್ಕೊಳ್ಳಿ, ಒಂದು ಇಪ್ಪತ್ತು ಮಕ್ಳಿದ್ರೆ ನಾನು ಹೇಳ್ಬೇಕಾದ್ರೆ ಇನ್ನು ಅಡಿಷನಲ್ ಸುತ್ತಮುತ್ತದ ಹುಡುಗರು ಇನ್ನು ಇಲ್ಲಿ ಹಂಗ ಆ ಏಜ್ ಗ್ರೂಪ್ ಇರುವಂತ ಮಕ್ಕಳದು ಹೆಸರು ನಾಮಿನೇಟ್ ಮಾಡ್ಕೊಂಡ್ಬಿಡ್ತಾರೆ, ಹೆಸರು ಹಾಕ್ಸ್ಕೊಂಡ್ಬಿಡ್ತಾರೆ. ಇಲ್ಲಿ ಆ ಮಕ್ಳನ್ನ ಪೇರೆಂಟ್ಸ್ ಏನ್ ಕಳಿಸ್ತಾ ಇರಲ್ಲ. ಕಳಿಸ್ಲಿಲ್ಲ ಅಂತಂದ್ರೆ ಅಷ್ಟು ಡೀಟೇಲ್ಸ್ ತಗೊಂಡ್ಬಿಟ್ಟು ಇಪ್ಪತ್ತಿದ್ದಾಗ ಸಪೋಸ್ ಮೂವತ್ತಿದ್ರು ಅಂತ ತೋರಿಸ್ತಾರೆ. ಆ ಮೂವತ್ತು ಜನಕ್ಕೆ ಬೇಕಾಗುವಷ್ಟು ಫುಡ್ ಮೆಟೀರಿಯಲ್ ತಗೋತಾರೆ. ಮತ್ತೆ ಕೊಡ್ಬೇಕಾದ್ರೂ ಏನ್ ಅಲಾಟೆಡ್ ಇದೆ ಅದರಲ್ಲೇ ಸ್ವಲ್ಪ ಕಡಿಮೆ ಕೊಟ್ಬಿಟ್ಟು ಸಪೋಸ್ ಇಪ್ಪತ್ತು ಹದಿನೈದು ಜನಕ್ಕೆ ಆಗೋದ್ರಲ್ಲಿ ಇಪ್ಪತ್ತು ಜನಕ್ಕೆ ಹಂಚ್ಬಿಟ್ಟು ಇನ್ನ ಹತ್ತು ಜನದ ಎಕ್ಸ್ಟ್ರಾ ಹೇಳಿರ್ತಾರೆ, ಅಲ್ಲಿಗೆ ಫಿಫ್ಟಿ ಪರ್ಸೆಂಟ್ ಅಷ್ಟು ಉಳಿಸ್ಕೊಂಡು ಅದನ್ನ ವಾಪಸ್ ಕಳಿಸುವಂತದ್ದು ಮಾಡ್ತಾ ಇರ್ತಾರೆ. ಇದು
ಇಲ್ಲಿ
ಅಂದ್ರೆ ಸರ್,
ಮೋಡಸ್.
ಸರ್, ಇದ್ರ ಮಕ್ಕಳದಷ್ಟೇ ಆಯ್ತಾ?
ಇವ್ರಿಗೆ
ಈ ಗರ್ಭಿಣಿಯರು, ಬಾಣಂತಿಯರ ಹೆಸರು ಏನಾದ್ರು ಇತ್ತಾ ಸರ್?
ಇದರಲ್ಲಿ ನಾಲ್ಕು ಕೆಟಗರಿ ಫಲಾನುಭವಿಗಳಿದ್ದಾರೆ. ಒಂದು ಗರ್ಭಿಣಿಯರು, ಎರಡನೇದು ಬಾಣಂತಿಯರು, ಮೂರನೇದು ಅಂಗನವಾಡಿಗೆ ಬರುವಂತ ಮಕ್ಕಳು, ಅಂಗನವಾಡಿಗೆ ಬರ್ಲಿಕ್ಕೆ ಆಗದೆ ಇರುವಂತ ಚಿಕ್ಕ ಮಕ್ಕಳು, ಅಂದ್ರೆ six months to three years six months to three years ಅವ್ರು ಅಂಗನವಾಡಿಗೆ ಬರಕ್ಕಾಗಲ್ಲ. ತ್ರೀ ಟು ಸಿಕ್ಸ್ ಇಯರ್ಸ್ ಅಂಗನವಾಡಿಗೆ ಬರ್ತಾರೆ. ಎರಡು ಕ್ಯಾಟಗರಿ, ಗರ್ಭಿಣಿಯರು ಮತ್ತು ಬಾಣಂತಿಯರು.
ಇದರಲ್ಲಿ ಫಿಕ್ಸ್ ಇದು ಇಲಾಖೆ ಅಧಿಕಾರಿಗಳು ಶಾಮೀಲು.
ಈಗ ಅದನ್ನ ನಾವು ಎಸ್ಟಾಬ್ಲಿಷ್ ಮಾಡ್ಬೇಕಾಗತ್ತೆ, ಆ ಥರದ್ದಿದ್ರೆ ಎಸ್ಟಾಬ್ಲಿಷ್ ಮಾಡ್ಬೇಕಾಗತ್ತೆ.
ಸರ್, ಬರೀ ಹದಿನೆಂಟು ಅಂಗನವಾಡಿ ಅಷ್ಟೇ ಇತ್ತು ಅಥವಾ ಮತ್ತೆ ಎಕ್ಸ್ಟೆಂಡ್ ಏನೋ ಮಾಡ್ಕೊಂಡಿದ್ದಾರೆ?
ಸರ್, ಈಗ ನಮಗೇನು ಆರೋಪಿಗಳು ಸಿಕ್ಕಿದ್ದಾರೆ, ಇವರು ಒಂದು ಇವ್ರದ್ದು ಒಂದು ಜುರಿಸ್ಡಿಕ್ಷನ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಿರುವಂತ ಒಂದು ವ್ಯಾಪ್ತಿಯಲ್ಲಿ ಇದ್ದಂತಹ ಒಂದು ನೆಟ್ವರ್ಕ್ ಅದು ಕಂಡು ಬಂದು ಅದರಲ್ಲಿ ಯಾರ್ಯಾರು ಕಂಡು ಬಂದ್ರೆ ಅವ್ರನ್ನ ವಶಕ್ಕೆ ತಗೊಂಡಿದ್ದೀವಿ. ಇವಾಗ ಅವ್ರ ಕಡೆಯಿಂದ ಮತ್ತೆ ಫರ್ದರ್ ಇನ್ನೂ ಬೇರೆ ಕನೆಕ್ಷನ್ಸ್ ಆಯ್ತು ಅಂತಂದ್ರೆ ಆ, ಈ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳಿಗೆ ಕೂಡ ಮಾತನಾಡಿದ್ದೀನಿ. ಅವರು ಇದು ಯಾವ ರೀತಿ ಈ ನೆಟ್ವರ್ಕ್ ಆಪರೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಅವರ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ನಮಗೆ ಸಹಕರಿಸಲಿಕ್ಕೆ ಅವ್ರ ಕಡೆಯಿಂದ ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಆ, ಇದು ಬಹಳ ಆ, ಕೆಟ್ಟ ಒಂದು ಸಂಘಟಿತ ಅಪರಾಧ. ಯಾಕಂದ್ರೆ ಮಕ್ಕಳಿಗೆ ಮತ್ತೆ ಬಾಣಂತಿಯರಿಗೆ, ಬಸರಿಗೆ ಇನ್ಫ್ಯಾಂಟ್ ಮಾರ್ಟಾಲಿಟಿ ಕಮ್ಮಿ ಆಗಲಿ, ಮತ್ತೆ ಆ, ಎಂಥದ್ದು ಮೆಟರ್ನಲ್ ಮಾರ್ಟಾಲಿಟಿ ಕಮ್ಮಿ ಆಗಲಿ, ಮತ್ತೆ ಹೆಲ್ತಿ ಮಕ್ಕಳು ಹುಟ್ಲಿ ಅಂತಂದು ಕೊಡುವಂತ ಒಂದು ಪೌಷ್ಟಿಕ ಆಹಾರ.
ಪೌಷ್ಟಿಕ.
ಸೊ ಇದರಲ್ಲಿ ಈ ರೀತಿ ಇವರೆಲ್ಲ ಸೇರ್ಕೊಂಡು ಮಾಡಿರುವಂಥದ್ದು ಆ, ಏನಿದೆ ಅತ್ಯಂತ ಗಂಭೀರ ಪ್ರಕರಣ. ಹಂಗಾಗಿ ಈಗಾಗಲೇ ಇಲ್ಲಿವರೆಗೂ ಇಪ್ಪತ್ತಾರು ಜನರನ್ನ ಅರೆಸ್ಟ್ ಮಾಡಿದ್ದೀವಿ. It's A Very important case. ಹಂಗಾಗಿ ನಾನು ನಮ್ಮ ಡಿ ಸಿ ಪಿಗಳು ವೈಯಕ್ತಿಕವಾಗಿ ಪ್ರತಿಯೊಂದು ಹಂತದ್ದು ಸೂಪರ್ವೈಸ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚುವರಿಯಾಗಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರೆಲ್ಲರನ್ನು ಕಾನೂನು ಚೌಕಟ್ಟಿಗೆ ತನಿಖೆಯಲ್ಲಿ ಒಳಪಡಿಸುವಂತ ಕೆಲಸ ಮಾಡಲಾಗ್ತದೆ.
ಸರ್, ಈಗ ಈಗ
ಎಷ್ಟು ಸರ್
ಸರ್, ಈಗ ಇನ್ನೊಬ್ಬ ಇನ್ನೊಬ್ರು
ಸ್ವತಃ ಯಾರಿಗೆ ಮಾಡ್ತಾರೆ ಸರ್?
ಎಷ್ಟು ವರ್ಷಗಳಿಂದ ಐತೆ ಸರ್ ಇದು?
ಆರೋಪಿ ಏನಿಲ್ಲ ಸರ್, ಒಬ್ರು ಹೆಸರೇ ಬೇಡ ಅಂತ, ಅವ್ರಿಗೆ ಎಲ್ಲಾ ದೊಡ್ಡ ದೊಡ್ಡ ನಾಯಕರ ಜೊತೆಗೆ ಸಂಪರ್ಕ ಇದೆ. ಈಗ ಅವ್ರು ಸಿಎಂ ಜೊತೆಗೆ ಫೋಟೋ ತೆಗೆಸ್ಕೊಂತಾರ, ಲೋಕಲ್ ಎಂ ಎಲ್ ಎ ಜೊತೆಗೆ ಫೋಟೋ ತೆಗೆಸ್ಕೊಂತಾರ.
ರಾಜಕೀಯ
ಅವ್ರೇನಾದ್ರೂ ನಿಮ್ಗೆ ಪ್ರೆಷರ್ ಹಾಕ್ತಿದಾರ ಈ ಕೇಸಲ್ಲಿ ಅಂತ?
ಈಗ ನೋಡಿ, ಫೋಟೋ ಅಂತ ಹೇಳಿದ್ರಿ, ಈಗ ನಾವು ಸಾಕಷ್ಟು ಪಬ್ಲಿಕ್ ಮೀಟಿಂಗ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆ ಕೂಡ ಫೋಟೋ ತೆಗೆಸ್ಕೊಂಡಿದ್ದಾರೆ. ಫೋಟೋ ತೆಗೆಸ್ಕೊಳೋದಂತಂದ್ರೆ ಇವಾಗ ಪಬ್ಲಿಕ್ ಮೀಟಿಂಗ್ ಮಾಡ್ತೀವಿ ನಾವು, ಪೀಸ್ ಕಮಿಟಿ ಮೀಟಿಂಗ್ ಮಾಡ್ತೀವಿ. ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ರಿಲೇಟೆಡ್ ಸಾಕಷ್ಟು ಮೀಟಿಂಗ್ಗಳನ್ನ ಮಾಡಿದ್ವಿ. ಆಮೇಲೆ ಈ ಹಿಂದೆ ಮೀಟರ್ ಬಡ್ಡಿ ರಿಲೇಟೆಡ್ ಕೇಸಸ್ ಮಾಡಿದ್ವಿ, ಡ್ರಗ್ಸ್ ರಿಲೇಟೆಡ್ ಕೇಸಸ್ ಮಾಡಿದ್ವಿ. ಈ ಪರ್ಟಿಕ್ಯುಲರ್ಲಿ ಓಲ್ಡ್ ಹುಬ್ಳಿ ಕಸ್ಬಾಪೇಟ್ ಏರಿಯಾ ಏನಿದೆ ಅಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇರೋದಂತ ಹಿನ್ನೆಲೆಯಲ್ಲಿ ನಾನೇ ಹೋದಂತ ಸಂದರ್ಭದಲ್ಲಿ ಸುಮಾರು ಎಂಟುನೂರು ಸಾವಿರ ಒಂದೂವರೆ ಸಾವಿರ ಜನದಷ್ಟು ಯುವತ್ ಮಹಿಳೆಯರು ಮತ್ತೆ ವಯಸ್ಸಾಗಿರುವಂಥವ್ರು, ಮಕ್ಕಳು, ಯುವಕರು, ಯುವತಿಯರೆಲ್ಲ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಮ್ಮ ಒಂದು ಪೊಲೀಸ್ ಔಟ್ರೀಚ್ ಪ್ರೋಗ್ರಾಮ್ಗಳಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನೆಲ್ಲ ವೆರಿಫೈ ಮಾಡ್ತಿದ್ದೆ, ಯಾವುದೋ ಒಂದು ನ್ಯೂಸ್ ಕ್ಲಿಪ್ಪಿಂಗ್ ಅಲ್ಲಿ ಇಂಥ ಕಡೆ ಒಂದು ಸಾರ್ವಜನಿಕ ಸಭೆ ಮಾಡಿದ್ರು ಕಮಿಷನರ್ ಅನ್ನೋದ್ರಲ್ಲಿ ನನ್ನ ಜೊತೆನೂ ಕೂಡ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊಂಡಿಲ್ಲ. ಸೊ ಇಲ್ಲಿ ಯಾರ ಜೊತೆ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊತಾಳೆ ಅನ್ನೋದು ಪ್ರಶ್ನೆ ಅಲ್ಲ. ಇದೊಂದು ಗಂಭೀರ ಪ್ರಕರಣ. ಇಲ್ಲಿವರೆಗೂ ನನಗೆ ಅತ್ಯಂತ ಪಾರದರ್ಶಕವಾಗಿ ಮತ್ತೆ ಆಳವಾಗಿ ಸಮಗ್ರ ತನಿಖೆ ಮಾಡಿ ಅಂತಷ್ಟೇ ಆ, ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಮತ್ತೆ ಯಾರು ಇಲ್ಲಿವರೆಗೂ ನನಗೆ ಒತ್ತಡ ಹಾಕುವಂಥದ್ದು ಮಾಡಿಲ್ಲ. ಒತ್ತಡ ಹಾಕಿದ್ರು ಯಾರು ಹೇಳಿದ್ರು ಕೇಳುವಂತ ಅವಶ್ಯಕತೆ ಇರಲಿಲ್ಲ.
ನಿನ್ನೆ ಆಯಮ್ಮ ಒಂದು ಆಯಮ್ಮ ಏನಿದ್ದಾರೆ, ಒಂದು ಆ, ಹಿಂದೂಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ.
ಸರ್, ಎಷ್ಟು ವರ್ಷಗಳಿಂದ ನೆಟ್ವರ್ಕ್ ಇತ್ತು ಸರ್? ಎಷ್ಟು ವರ್ಷಗಳಿಂದ?
ಅದು ಕೂಡ ಒಂದು ಆಡಿಯೋ ವೈರಲ್ ಆಗಿರ್ತಕ್ಕಂಥ. ಬಿಜೆಪಿ ಶಾಸಕರೇ ಒಂದು ಆಡಿಯೋವನ್ನ ಬಿಡುಗಡೆ ಮಾಡಿದ್ದಾರೆ. ಹರಾಮ್ ಅನ್ನೋ ಶಬ್ದ ಬಳಸಿದ್ದಾಳೆ, ನಿಮ್ಮ ಮನೆ ಗಣತಿ ಮಾಡಕ್ ಬಂದ್ರೆ ಅವ್ರನ್ನೆಲ್ಲ ಹೊಡೀರಿ ಅಂತ ಆ ಒಂದು ಭಾಷೆಯಲ್ಲಿ ಬಳಸಿದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಎಫ್ I R ಆಗಿದೆ ಅಥವಾ ಅದೇನಾದ್ರು ತನಿಖೆ ಆಗ್ತಿದೆ, ಗಮನಕ್ಕಿದೆ?
ಈಗ ಅದು ಆಡಿಯೋ ಏನಿದೆ ಆಡಿಯೋ.